ನೋಡಿ, ಇವನೇ ದೊಡ್ಡ ಶತ್ರು ಅಡಿಕೆ ಗಿಡಕ್ಕೆ, ಇವನೇ Root Grub ಅಂತೇಳಿ. ನೋಡಿ, ಇಷ್ಟೇ ಸೈಜ್ ಇರುತ್ತೆ, ಬಟ್ಟು ಇಡೀ ಅಡಿಕೆ ಗಿಡನ ನಾಶ ಮಾಡುತ್ತೆ ಇದು. Highly dangerous. ಇವನಿದ್ರೆ ಮಾತ್ರ ತುಂಬ ತಲೆ ಕೆಡಿಸ್ಕೋಬೇಕು ನಾವು. ಮೆಟ್ರೈಸೆ ಮೆನ್ಸೋಪ್ಲೇ ಆದರೂ ಕೆಲಸ ಮಾಡುತ್ತೆ, ಇಲ್ವಾ ಕ್ಲೋರೋಫೆರಿಫಾಸು, ಇವೆರಡಕ್ಕೆ ಬಗ್ಗೋದು ಇವನು. ಇಲ್ಲ ಇ ಪಿ ಎನ್ ಒಂದು ಎಂಟಮೋಪೆಥೋಜೆನಿಕ್ ನಿಮ್ಯಾಟೋಡ್ಸ್ ಬರುತ್ತಲ್ಲ, ಅದಕ್ಕೂ ಕೆಲಸ ಮಾಡುತ್ತಿದ್ದು. ಬಾ ಬಾಬಾ, ಎಷ್ಟು ನೋಡಿ ಫೆರೋಸಿಯಸ್ ಆಗಿ ಹೆಂಗೆ ಮಣ್ಣು ಒಳಗಡೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಾನೆ ಇವನು. ಈ ಹುಳ ಏನಾದರೂ ಕಾಣಿಸ್ಕೊಳ್ತಂದರೆ ಸ್ವಲ್ಪ ಹುಷಾರಾಗಿರಿ. ಇದು Root Grub ಅಂತೇಳಿ ಬೇರನ್ನು, ಅಂದರೆ ಅಡಿಕೆ ಬೇರನ್ನು ಚೆನ್ನಾಗಿ ತಿಂದು ಬದುಕುತ್ತೆ ಇದು. ನಿಮಗೆ ಮೇಯಿಂದ ಜೂನ್ ಜುಲೈವರೆಗೂ ಮಾತ್ರ ಮೇಲೆ ಕಾಣಿಸ್ಕೊಳ್ಳುತ್ತೆ, ಆಮೇಲೆ ಕೆಳಗಡೆ ಹೋಗ್ಬಿಡುತ್ತೆ. ಹೈಲಿ ಡೇಂಜರಸ್ ಒಂದು ಅಡಿಕೆ ಮ ಅಡಿಕೆಗೆ ಹಾನಿ ಮಾಡ್ತಕ್ಕಂಥ ಒಂದು ಕೀಟ ಅಂತ ಹೇಳಿದರೆ ತಪ್ಪಾಗಲ್ಲ. ಇದು ಮಾತ್ರ, ಇದು ಬಂದರೆ ಮಾತ್ರ ಭಾಳ ಕೇರ್ಫುಲ್ಲಾಗಿರಬೇಕು.